Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆಚ್. ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡ್ ಸಾವಿರನೇ ಇಸವಿಯ ಆಸುಪಾಸಿನಲ್ಲಿ ಪ್ರತಿಭಾ ಪಲಾಯನದ ಬಗ್ಗೆ ಭಾರತದಲ್ಲಿ ಭಾರೀ ಚರ್ಚೆಗಳು ನಡೆಯುತ್ತಿದ್ದವು. ಭಾರತದ ಪ್ರತಿಭೆಗಳು ದೇಶ ಬಿಟ್ಟು ಅಮೆರಿಕ, ಬ್ರಿಟನ್ ರೀತಿಯ ವಿದೇಶಗಳಿಗೆ ಹೋಗಿ ಸೆಟ್ಲ್ ಆಗುವ ಬಗ್ಗೆ ಕಳವಳ, ಆಕ್ರೋಶ ಹಾಗೂ ಆತಂಕ ಎಲ್ಲವೂ ಸೃಷ್ಟಿಯಾಗಿದೆ. ಪರ ವಿರೋಧ ಚರ್ಚೆಗಳು ಸದ್ದು ಮಾಡುತ್ತಿದ್ದವು. ಆದರೆ ಈಗ ಪ್ರತಿ ವರ್ಷ ಲಕ್ಷಾಂತರ ವಿದ್ಯಾರ್ಥಿಗಳು ವಿದೇಶದಲ್ಲಿ ಓದಕ್ಕೆ ಹೋಗ್ತಿದ್ದಾರೆ. ಅವರಲ್ಲಿ ಬಹಳಷ್ಟು ಜನರು ಉದ್ಯೋಗಕ್ಕಾಗಿ ಅಲ್ಲೇ ಉಳಿಯುತ್ತಿದ್ದಾರೆ. ವರದಿಗಳ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ವಿದೇಶಗಳಿಗೆ ವ್ಯಾಸಂಗಕ್ಕೆ ಹೋಗಿರುವ ಭಾರತೀಯ ವಿದ್ಯಾರ್ಥಿಗಳ ಸಂಖ್ಯೆ ಹದಿನೆಂಟು ಲಕ್ಷ ದಾಟಿದೆ.
ವೀಸಾ-ವಲಸೆ ಅತಂತ್ರದಲ್ಲೂ ಪ್ರಯಾಣ ಏರಿಕೆ. ಯುಎಸ್ನಲ್ಲಿ ಚೀನಿಯರ ಹಿಂದಿಟ್ಟ ಭಾರತೀಯರು.
ಅಮೆರಿಕದಿಂದ ಹಿಡಿದು ಬ್ರಿಟನ್, ಕೆನಡಾದವರೆಗೂ ಬಹುತೇಕ ಎಲ್ಲಾ ದೇಶಗಳಲ್ಲೂ ವೀಸಾ ಮತ್ತು ವಲಸೆ ನೀತಿಗಳನ್ನ ಟೈಟ್ ಮಾಡಲಾಗಿದೆ. ಒಂದಷ್ಟು ಬದಲಾವಣೆಗಳು ಹಾಗೂ ನಿರ್ಬಂಧಗಳನ್ನು ಹಾಕಿ ಉದ್ಯೋಗ ಮತ್ತು ವಿದ್ಯಾಭ್ಯಾಸಕ್ಕಾಗಿ ವಿದೇಶಿಯರು ಪ್ರವೇಶಿಸುವುದಕ್ಕೆ ಕಡಿವಾಣ ಹಾಕಲಾಗ್ತಿದೆ. ಆದ್ರೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದಿಂದ ಸಾಗರ ದಾಟಿ ದಾಖಲೆಯ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಫಾರಿನ್ ಯೂನಿವರ್ಸಿಟಿಯಲ್ಲಿ ಅಡ್ಮಿಷನ್ ಪಡೆದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಹದಿಮೂರು ಲಕ್ಷ ಭಾರತೀಯ ವಿದ್ಯಾರ್ಥಿಗಳು ವಿದೇಶಗಳಿಗೆ ಓದಲು ಹೋಗಿದ್ದರು. ಎರಡೇ ವರ್ಷದಲ್ಲಿ ವಿದೇಶಿ ಯೂನಿವರ್ಸಿಟಿಗಳ ಮೇಲೆ ಸೆಳೆತ ಇನ್ನಷ್ಟು ಹೆಚ್ಚಾಗಿದ್ದು, ಈ ವರ್ಷ ಹದಿನೆಂಟು ಲಕ್ಷ ಭಾರತೀಯರು ವಿದೇಶಿಗಳಿಗೆ ಪ್ರಯಾಣ ಮಾಡಿದ್ದಾರೆ. Specialised course, M B A, M S ಸೇರಿದಂತೆ ಹಲವು ಕೋರ್ಸ್ಗಳಿಗೆ ಹಾಗೂ ಸಂಶೋಧನೆಗಾಗಿ ವಿದೇಶಿ ವಿದ್ಯಾಲಯಗಳಿಗೆ ಭಾರತೀಯ ವಿದ್ಯಾರ್ಥಿಗಳು ದಾಖಲಾಗುತ್ತಿದ್ದಾರೆ. ಅಮೆರಿಕ ಬಿಟ್ಟರೆ ಬ್ರಿಟನ್ ಮತ್ತು ಕೆನಡಾ ವಿದ್ಯಾರ್ಥಿಗಳಿಗೆ ನಂತರದ ಆಯ್ಕೆಗಳು. ಈ ಎರಡೂ ರಾಷ್ಟ್ರಗಳು ವಿದೇಶಿಯರ ಸಂಖ್ಯೆಯನ್ನ ಕಡಿಮೆ ಮಾಡಿಕೊಳ್ಳಲು ಹಲವು ಕ್ರಮಗಳನ್ನ ಕೈಗೊಂಡಿದೆ. ಅಪ್ಲಿಕೇಶನ್ ಹಾಕಿದ ಎಲ್ಲರಿಗೂ ವೀಸಾ ಮಂಜೂರು ಮಾಡದೆ ಕಠಿಣ ಪರಿಶೀಲನೆಗೆ ಒಳಪಡಿಸುತ್ತಿದೆ. ಈ ನಡುವೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಕೆನಡಾಗೆ ಒಂದು ಲಕ್ಷದ ಮೂವತ್ತೇಳು ಸಾವಿರದ ಆರುನೂರ ಎಂಟು ಭಾರತೀಯ ವಿದ್ಯಾರ್ಥಿಗಳು ಪ್ರಯಾಣ ಬೆಳೆಸಿದರೆ, ಬ್ರಿಟನ್ನಲ್ಲಿ ತೊಂಬತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತು ವಿದ್ಯಾರ್ಥಿಗಳು ಅಡ್ಮಿಷನ್ ಪಡೆದಿದ್ದಾರೆ. ಈ ರಾಷ್ಟ್ರಗಳು ವಿದ್ಯಾರ್ಥಿಗಳ ಟಾಪ್ ಆಯ್ಕೆಗಳಾಗಿದ್ದರೂ ಇತ್ತೀಚೆಗೆ ದಾಖಲಾತಿಯಲ್ಲಿ ಇಳಿಕೆಯಾಗಿದೆ. ಇನ್ನು ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗಿ ಬರುವುದಕ್ಕೂ ಮುಂಚೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಭಾರತೀಯ ವಿದ್ಯಾರ್ಥಿಗಳ ದೊಡ್ಡ ದಂಡು ಅಮೆರಿಕ ಯೂನಿವರ್ಸಿಟಿಗಳಲ್ಲಿ ಸೇರಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಚೀನಾದಿಂದ ಕೂಡ ವಿದ್ಯಾರ್ಥಿಗಳು ಅಮೆರಿಕಕ್ಕೆ ಓದೋಕೆ ಬರುತ್ತಾರೆ. ಆದರೆ ಚೀನಿಯರನ್ನು ಭಾರತೀಯರ ಸಂಖ್ಯೆಯೂ ಮೀರಿದೆ. ಒಟ್ಟು ಮೂರು ಲಕ್ಷದ ಮೂವತ್ತೊಂದು ಸಾವಿರದ ಆರುನೂರ ಎರಡು ಭಾರತೀಯರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಯು ಎಸ್ ಯೂನಿವರ್ಸಿಟಿಗಳಲ್ಲಿ ಅಡ್ಮಿಷನ್ ಪಡೆದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ಮೂರಕ್ಕೆ ಹೋಲಿಸಿದರೆ ಇಂಡಿಯನ್ ಸ್ಟೂಡೆಂಟ್ಸ್ ಸಂಖ್ಯೆಯು ಶೇಕಡ ಇಪ್ಪತ್ತ ಮೂರರಷ್ಟು ಹೆಚ್ಚಳವಾಗಿದೆ. ಇದರ ಜೊತೆಗೆ ಜರ್ಮನ್, ಐರ್ಲೆಂಡ್, ಆಸ್ಟ್ರೇಲಿಯಾ, ಫ್ರಾನ್ಸ್ ಹಾಗೂ ರಷ್ಯಾ ದೇಶಗಳಿಗೆ ಹೋಗುವ ಭಾರತೀಯ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲೂ ಏರಿಕೆ ಕಂಡಿದೆ. ಜರ್ಮನಿಯಲ್ಲಿ ಸುಮಾರು ನಲವತ್ತೊಂಬತ್ತು ಸಾವಿರದ ನಾನೂರ ಎಪ್ಪತ್ತ ಮೂರು ವಿದ್ಯಾರ್ಥಿಗಳು ಕಾಲೇಜುಗಳಿಗೆ ಪ್ರವೇಶ ಪಡೆದಿದ್ದಾರೆ.
ಭಾರತೀಯ ವಿದ್ಯಾರ್ಥಿಗಳಿಗೆ ಯಾಕೆ ವಿದೇಶದ ಒಲವು?
ಭಾರತದಲ್ಲಿ ವಿದ್ಯಾರ್ಥಿಗಳು ಅತ್ಯುನ್ನತ ಯೂನಿವರ್ಸಿಟಿಗಳಲ್ಲಿ ಅಥವಾ ಕಾಲೇಜುಗಳಲ್ಲಿ ಪ್ರವೇಶ ಪಡೆಯೋಕೆ ಪ್ರಯತ್ನ ಮಾಡ್ತಾರೆ. ಆದರೆ ಐಐಟಿ ಹಾಗೂ ಐಐಎಂ ರೀತಿಯ ಉನ್ನತ ಇನ್ಸ್ಟಿಟ್ಯೂಟ್ಗಳ ಸಂಖ್ಯೆಯು ಕಡಿಮೆ ಹಾಗೂ ಅಲ್ಲಿ ಪ್ರತಿ ವರ್ಷ ನಿಗದಿಯಾಗುವ ಸೀಟ್ಗಳ ಸಂಖ್ಯೆಯು ಕಡಿಮೆ. ಹಾಗಾಗಿಯೇ ಭಾರತೀಯ ವಿದ್ಯಾರ್ಥಿಗಳು ಪರ್ಯಾಯವಾಗಿ ಫಾರಿನ್ ಯೂನಿವರ್ಸಿಟಿಗಳ ಕಡೆಗೆ ಮುಖ ಮಾಡುತ್ತಾರೆ. ಜಾಗತಿಕ ಮಟ್ಟದಲ್ಲಿ ಅನುಮೋದನೆ ಇರುವಂತಹ ಯೂನಿವರ್ಸಿಟಿಗಳಲ್ಲಿ ಕೋರ್ಸ್ ಮುಗಿಸಿದ್ರೆ ಯಾವುದೇ ದೇಶದಲ್ಲೂ ಉದ್ಯೋಗ ಗಿಟ್ಟಿಸಿಕೊಳ್ಳುವುದು ಸುಲಭ ಆಗುತ್ತೆ. ಹಾಗೆ ಅಮೆರಿಕದಂತಹ ದೇಶದಲ್ಲಿ ಒಳ್ಳೆಯ ಕಂಪನಿಗಳಲ್ಲಿ ಕೆಲಸ ಪಡೆದು ಒಂದಷ್ಟು ವರ್ಷ ಅಲ್ಲಿಯೇ ಹೋಗೋಕ್ಕೂ ಕೂಡ ಇದು ದಾರಿ ಮಾಡಿಕೊಡುತ್ತೆ ಅನ್ನೋದು ವಿದ್ಯಾರ್ಥಿಗಳ ನಂಬಿಕೆ. ಇನ್ನು ಆಸ್ಟ್ರೇಲಿಯಾ ಹಾಗೂ ಬ್ರಿಟನ್ನ ಯೂನಿವರ್ಸಿಟಿಗಳಲ್ಲಿ ಮೆರಿಟ್ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಗಳು ಸಿಗುತ್ತವೆ. ಶೈಕ್ಷಣಿಕ ಹಿನ್ನೆಲೆ ಅತ್ಯುತ್ತಮವಾಗಿದ್ರೆ ಅವರಿಗೆ ಓದಿಗೆ ಹಣಕಾಸು ಸಹಕಾರ ನೀಡುವ ಸಾಧ್ಯತೆಯೂ ಇರುತ್ತೆ. ಹಾಗಾಗಿಯೇ ವಿದೇಶಿ ವಿದ್ಯಾಲಯಗಳು ಇವತ್ತಿಗೂ ಭಾರತೀಯರನ್ನ ಸೆಳೆಯುತ್ತವೆ. ಭಾರತೀಯ ವಿದ್ಯಾರ್ಥಿಗಳು ವಿದೇಶಗಳಲ್ಲಿ ಓದಿಗಾಗಿ ವಾರ್ಷಿಕ ಸುಮಾರು ಎಪ್ಪತ್ತು ಬಿಲಿಯನ್ ಡಾಲರ್ ಖರ್ಚು ಮಾಡ್ತಿದ್ದಾರೆ. ಭಾರತದ ಸುಮಾರು ಅರವತ್ತು ಕೋಟಿ ಜನರು ಯುವಕರು ಅಂದಾಜು ಇಪ್ಪತ್ತೈದು ವರ್ಷ ವಯಸ್ಸಿನ ಆಸುಪಾಸಿನಲ್ಲಿದ್ದಾರೆ. ಬಹುತೇಕ ಮಧ್ಯಮ ವರ್ಗದವರಾಗಿರುವ ಅವರು ಫಾರಿನ್ನಲ್ಲಿ ಓದುವ ಮೂಲಕ ದೊಡ್ಡ ಮೊತ್ತದ ಸಂಬಳ ಪಡೆಯುವ ಉದ್ಯೋಗಕ್ಕೆ ಸೇರುವ ಗುರಿಯನ್ನು ಕೂಡ ಹೊಂದಿದ್ದಾರೆ. ಈ ಎಲ್ಲಾ ಕಾರಣಗಳಿಂದ ವಿದ್ಯಾರ್ಥಿಗಳು ವಿದೇಶಗಳತ್ತ ಮುಖ ಮಾಡ್ತಿದ್ದಾರೆ. ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಕರ್ನಾಟಕ, ತಮಿಳುನಾಡು, ಗುಜರಾತ್ ಹಾಗೂ ದಿಲ್ಲಿಯಿಂದ ಹೆಚ್ಚಿನ ವಿದ್ಯಾರ್ಥಿಗಳು ವಿದೇಶಿ ಯೂನಿವರ್ಸಿಟಿಗಳಿಗೆ ಹೋಗುತ್ತಿದ್ದಾರೆ. ಸ್ಟೆಮ್, ಡೇಟಾ ಸೈನ್ಸ್, ಎಐ ಹಾಗೂ ಹಣಕಾಸು ಮತ್ತು ಆರ್ಥಿಕತೆಗೆ ಸಂಬಂಧಿಸಿದ ಕೋರ್ಸ್ಗಳನ್ನ ಭಾರತೀಯ ವಿದ್ಯಾರ್ಥಿಗಳು ಆಯ್ಕೆ ಮಾಡುತ್ತಿದ್ದಾರೆ. ಭಾರತದ ಆರ್ಥಿಕತೆ ಕೂಡ ಬೆಳೆಯುತ್ತಿದೆ. ವಿದೇಶಿ ಕಂಪನಿಗಳು ಭಾರತದಲ್ಲೇ ಉತ್ಪಾದನೆ ಹಾಗೂ ಕಾರ್ಯಾಚರಣೆಗಳನ್ನ ವಿಸ್ತರಿಸುತ್ತಿವೆ. ಇಂತಹ ಸಮಯದಲ್ಲಿ ವಿದೇಶದಲ್ಲಿ ಓದು ಮತ್ತು ಉದ್ಯೋಗದ ಅನುಭವ ಹೊಂದಿರುವ ಭಾರತೀಯರಿಗೆ ಅವಕಾಶವು ವಿಸ್ತಾರವಾಗುತ್ತಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.